Kalghatgi ತಾಲೂಕಿನ ಹುಲ್ಲಂಬಿ ಗ್ರಾಮದ ಜಮೀನುಗಳು ಕಾಡು ಪ್ರಾಣಿಗಳಿಂದ ಹಾಳಾಗಿದ್ದು, ಕಲಘಟಗಿ ತಾಲೂಕಿನ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಜಮೀನುಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಕಾಡು ಬೆಳೆಯುತ್ತಿರುವುದರಿಂದ ಕಾಡು ಪ್ರಾಣಿಗಳು ಬೆಳೆಯುತ್ತಿವೆ. ಹೆಚ್ಚಾಗಿ ಈ ಭಾಗದ ರೈತರು ಗೋವಿನ ಜೋಳ ಮತ್ತು ಕಬ್ಬು ಬೆಳೆಗಳಿಗೆ ಮಾರು ಹೋಗಿದ್ದಾರೆ. ಕಾಡು ಹಂದಿಗಳು ಮತ್ತು ಕಾಡು ಕೋಣಗಳು ಲಗ್ಗೆ ಇಟ್ಟು ಅಪಾರ ಪ್ರಮಾಣದಲ್ಲಿ ನಷ್ಟ ಉಂಟು ಮಾಡುತ್ತಿವೆ. ಗ್ರಾಮದ ರೈತರು ಅರಣ್ಯ ಅಧಿಕಾರಿಗಳ ಎದುರು ತಮ್ಮ ಅಳಲು ತೋಡಿಕೊಂಡರು. ಆರ್ಎಫ್ಒ ಅರುಣ್ ಕುಮಾರ್ ಅಷ್ಟಗಿ, ಪ್ರಾಣಿ ಮತ್ತು ಮನುಷ್ಯನ ನಡುವಿನ ಸಂಘರ್ಷ ಇಂದು ನಿನ್ನೆಯದಲ್ಲ. ತಮ್ಮ ಬೆಳೆಗಳು ಕಾಡು ಪ್ರಾಣಿಗಳಿಂದ ಹಾಳಾಗಿದ್ದರೆ ಇಲಾಖೆಗೆ ಭೇಟಿ ನೀಡಿ ಪರಿಹಾರಕ್ಕಾಗಿ ಅರ್ಜಿ ಕೊಡಿರಿ. ಸರ್ಕಾರದ ನಿಯಮಾನುಸಾರ ಪರಿಹಾರ ಕೊಡುತ್ತೇವೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರ ಆಪ್ತ ಕಾರ್ಯದರ್ಶಿ ಸೋಮಶೇಖರ್ ಬೆನ್ನೂರ್ ಮಾತನಾಡಿ, ನಮ್ಮ ಸರ್ಕಾರವು ರೈತರ ಹಿತರಕ್ಷಣೆಗೆ ಬದ್ಧವಿದೆ. ಸೂಕ್ತ ಕ್ರಮಕ್ಕಾಗಿ ಅಧಿಕಾರಿಗಳಿಗೆ ಸೂಚಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಾದ ಎಂಸಿ ದೊಡ್ಮನಿ, ರಾಜೇಶ್ವರಿ ಹಳ್ಳಿ, ಶಿವನಗೌಡ ಬಿರಾದಾರ್, ವಿಷ್ಣು ಚೌಹಾಣ್, ಕಾಂಗ್ರೆಸ್ ಯುವ ಮುಖಂಡ ಶಿವಲಿಂಗ ಮುಗಣ್ಣವರ್, ನ್ಯಾಯವಾದಿ ಮಂಜುನಾಥ್ ಮುಗಣ್ಣವರ್, ಶಂಕರಪ್ಪ ಸಾದರ್, ಬಸವರಾಜ ಶಿಗ್ಗಟ್ಟಿ, ಯುವ ಕಾರ್ಯಕರ್ತ ದ್ಯಾಮಣ್ಣ ಹುಲ್ಕೊಪ್ಪ, ನಿಂಗಪ್ಪ ಬಿಸರಳ್ಳಿ, ಗ್ರಾಮ ಪಂಚಾಯತ್ ಸದಸ್ಯ ರಾಜಪ್ಪ ಬಿಸರಳ್ಳಿ, ರುದ್ರಪ್ಪ ಬಿಸರಳ್ಳಿ, ನಿಂಗಪ್ಪ ನಾಯ್ಕರ್, ಮಹೇಶ್ ಹುಲ್ಕೊಪ್ಪ, ಬಸಪ್ಪ ಕಡುಬಾವಿ ಹಾಗೂ 50ಕ್ಕೂ ಹೆಚ್ಚು ರೈತರು ತಮ್ಮ ಬೆಳೆಗಳ ಹಾನಿಯಾಗಿದ್ದನ್ನು ತೋರಿಸಿದರು. ಯಲ್ಲಪ್ಪ ಸುಳ್ಳದ್, KARALA SATYA NEWS, Kalghatgi.